ಕಲ್ಪತರು ನಾಡು Tumakuru ನಲ್ಲಿ ಮ್ಯಾರೇಜ್ ದೋಖಾ ಕಂಪನಿಯೊಂದು ಪತ್ತೆಯಾಗಿದೆ. 8 ಜನ ಬರ್ತಾರೆ, ಹೆಣ್ಣು ತೋರಿಸ್ತಾರೆ, ಮದುವೆಯೂ ಮಾಡಿಸ್ತಾರೆ. ಮದುವೆಯಾದ 4 ದಿನಕ್ಕೆ ಹಣ ಒಡವೆಯನ್ನೆಲ್ಲ ಎತ್ಕೊಂಡು ಪರಾರಿಯಾಗ್ತಾರೆ. ಮದುವೆ ಹೆಸರಲ್ಲಿ ದೋಖಾ ಮಾಡ್ತಿದ್ದ ತಂಡವನ್ನ ಪೊಲೀಸರು ಜೈಲಿಗಟ್ಟಿದ್ದಾರೆ. ಹೌದು, Tumakuru ಜಿಲ್ಲೆ ಗುಬ್ಬಿ ತಾಲೂಕಿನ ಅತ್ತಿಗಟ್ಟೆ ಗ್ರಾಮದಲ್ಲಿ ಈ ಮೋಸ ನಡೆದಿದೆ. ಗ್ರಾಮದ ಪಾಲಾಕ್ಷಿಯ ಅನ್ನೋರ ಮಗ ದಯಾನಂದ ಮೂರ್ತಿಗೆ 37 ವರ್ಷ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಕುಟುಂಬ ದಯಾನಂದ ಮೂರ್ತಿಗೆ ಹೆಣ್ಣು ಹುಡುಕ್ತಾ ಇತ್ತು. ಆಗ ಹುಬ್ಬಳ್ಳಿಯ ಲಕ್ಷ್ಮಿ ಎಂಬಾಕೆಯ ಪರಿಚಯ ಆಗಿತ್ತು. ಹುಬ್ಬಳ್ಳಿಯಲ್ಲಿ ಒಬ್ಳು ಒಳ್ಳೆ ಹುಡುಗಿ ಇದ್ದಾಳೆ, ಆಕೆಗೆ ತಂದೆ ತಾಯಿ ಇಲ್ಲ, ನೀವೇ ಮದುವೆ ಮಾಡಿಕೊಳ್ಳಬೇಕೆಂದು ಲಕ್ಷ್ಮಿ ಸುಳ್ಳು ಹೇಳಿದ್ಲು. ಕೋಮಲ ಎಂಬ ಹೆಸರಿನಲ್ಲಿ ಹುಡುಗಿಯ ಫೋಟೋವನ್ನ ಲಕ್ಷ್ಮಿ ಕಳುಹಿಸಿದ್ಲು. ಬಳಿಕ ಲಕ್ಷ್ಮಿ ಆ ಹುಡುಗಿಯನ್ನೇ ಗಂಡನ ಮನೆಗೆ ಕರೆದುಕೊಂಡು ಬಂದಿದ್ಲು. ಮರುದಿನ ಮುಂಜಾನೆ ದಿಢೀರಂತ ಗ್ರಾಮದ ದೇವಸ್ಥಾನವೊಂದರಲ್ಲಿ ಮದುವೆ ಮಾಡಿ ಮುಗಿಸಿದ್ರು. ಮದುವೆಯ ಸಮಯದಲ್ಲಿ ಪಾಲಾಕ್ಷಿಯ ಕುಟುಂಬ ಹೆಣ್ಣಿಗೆ 25 ಗ್ರಾಂ ಚಿನ್ನಾಭರಣ, ತಾಳಿ, ಕಿವಿಗೆ ಓಲೆ ನೀಡಿದ್ರು. ಹೆಣ್ಣು ತೋರಿಸಿದ ಬ್ರೋಕರ್ ಲಕ್ಷ್ಮಿಗೆ 1.5 ಲಕ್ಷ ಹಣ ನೀಡಿದ್ರು. ಮದುವೆ ಮುಗಿದ 2 ದಿನದ ನಂತರ ಸಂಪ್ರದಾಯದ ಕಾರಣ ನೀಡಿ ಯುವತಿ ಜೊತೆಗೆ ಹಣ, ಚಿನ್ನದ ಒಡವೆ ಸಹಿತ ಕರೆದುಕೊಂಡು ಹೋಗಿದ್ರು. ಪ್ರಕರಣ ದಾಖಲಿಸಿಕೊಂಡ ಗುಬ್ಬಿ ಪೊಲೀಸರು ನಿರಂತರ ತನಿಖೆ ನಡೆಸಿದ್ರು. ಸುಮಾರು 1 ವರ್ಷದಿಂದ ತಲೆಮರೆಸಿಕೊಂಡಿದ್ದ ನಾಲ್ವರನ್ನ ಮಹಾರಾಷ್ಟ್ರ, ಹುಬ್ಬಳ್ಳಿ ಸೇರಿದಂತೆ ಹಲವು ಕಡೆ ಶೋಧ ನಡೆಸಿ ಪೊಲೀಸರು ಬಂಧಿಸಿದ್ದಾರೆ. ಪಾತ್ರಧಾರಿಗಳಾದ ಚಿಕ್ಕಪ್ಪ ಸಿದ್ದಪ್ಪ, ಚಿಕ್ಕಮ್ಮ ಲಕ್ಷ್ಮೀಬಾಯಿ, ಬ್ರೋಕರ್ ಲಕ್ಷ್ಮಿ ಬಂಧಿತ ಆರೋಪಿಗಳಾಗಿದ್ದಾರೆ.
ಅತ್ತಿಕಟ್ಟಮ್ಮ ದೇವಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನೋಡಿ, ಇಲ್ಲಿಂದ ಹಿಂಗೆ ಹೋಗ್ಬೋದು ಹಿಂಗೆ.
ಆ ಗಾಡಿ ತಗ್ಲಂಗ್ ಉಗ್ಗಪ್ಪ ಅಲ್ಲಿ ಎದುರುಗಡೆದು.
ಹೋಗಲಿ. ಹಿಂಗೆ ಬಲಗಾಲ, ಬಲಗಾಲ,
ಹತ್ರಕ್ ಹೋಗು ನೀನು, ಹತ್ರಕ್ ಹೋಗಪ್ಪ.
ಬಲಗಾಲ ಮುಂದಕ್ಕೆ, ಬಲಗಾಲ ಮುಂದಕ್ಕೆ.
ಬಲಗಾಲಿಗೆ ಮುಂದಕ್ಕೆ, ಬಲಗಾಲ್
ಒಳಗೆ ಹೋಗ್ಬೇಡ. ಹಿಂಗೆ ಅರ್ಚಿ, ಹಿಂಗೆ ಏಕ, ಏಕ, ಏಕ.
ಜೋರಾಗಿ ಸುಮ್ನೆ ಇದ್ರಲ್ಲೇ
ಹೋಗಿ, ಏಕ, ಏಕ.
ಎಸಿ,
ಏಕ, ಏಕ, ಹಿಂಗೆ ಎರ್ಚು.
ಅಪ್ಪ, ಅಪ್ಪ, ಈ ಕಾಲ್ ಹಿಂದ್ಕೊಂಡ್ ಮಾಡು.
ಬಾಕಲ್ ತೈಂದಲೂ ಹೋಗ್ಲಿ ನಿಂಗೆ. ಅದ ಹಂಗೆ.
ಒಂದೇ ತಕ ಇಟ್ಕೊಳತ್ತ.
ಉಗ್ಗು, ಕೈಲೇ ಉಗ್ಗು. ಉಗ್ಗು. ಹಂಗೆ.
ಹಾಕು, ಇನ್ನೊಂದ್ಸರಿ ತಗೋ.
ಜೋರಾಗ್ ಉಗ್ಗು.
ಇನ್ನೊಂದ್ಸರಿ ತಗೋ.
ಬಲಗಾಲಿಗೆ ಮುಂದಕ್ಕೆ ಇಕ್ಕಿಂಗೆ.
ಹ್ಞೂ, ಒಂದ.
ಎರ್ಚು ಹಿಂಗೆ, ಏಕ.
ಹಂಗೆ. ಹಂಗೆ. ಉಗ್ಗು.
ಮಹಾಲಕ್ಷ್ಮೀ ದೇವತಾ ನಮೋ ನಮಃ.
ನಮ್ಮ ಮಾವ ಮನೆ.